ಅಣ್ಣಿಗೇರಿ ನೀಲಗುಂದದ ಲಿಂಗೈಕ್ಯರಾದ ಗುದ್ನೇಶ್ವರ ಮಹಾಸ್ವಾಮಿಗಳವರ 50ನೇ ವರ್ಷದ ಪುಣ್ಯ ಸ್ಮರಣೋತ್ಸವದ ಸುವರ್ಣ ಕಾರ್ಯಕ್ರಮದ ನಿಮಿತ್ತವಾಗಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯು ಅಣ್ಣಿಗೇರಿಯ ಗುದ್ನೇಶ್ವರ ಮಠದಲ್ಲಿ ಜರುಗಿತು. ಹೊಸಹಳ್ಳಿಯ ಅಭಿನವ ಬೂದೇಶ್ವರ ಮಹಾಸ್ವಾಮೀಜಿಯವರು ಮಾತನಾಡಿ, ಲಿಂಗೈಕ್ಯ ಗುದ್ನೇಶ್ವರ ಮಹಾಸ್ವಾಮೀಜಿಯವರ 50ನೇ ಪುಣ್ಯ ಸ್ಮರಣೋತ್ಸವ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಅತ್ಯಂತ ಸಡಗರ ಸಂಭ್ರಮದಿಂದ ಜೊತೆಗೆ ಬಹಳಷ್ಟು ಅರ್ಥಗರ್ಭಿತವಾಗಿ ಕಾರ್ಯಕ್ರಮ ಆಯೋಜಿಸುವಲ್ಲಿ ನಾವು ನೀವೆಲ್ಲ ಕಾರ್ಯನಿರ್ವಹಿಸಬೇಕಾಗಿದೆ ಎಂದು ಹೇಳಿದರು. ಇನ್ನು ಸ್ಥಳೀಯ ಶ್ರೀ ರುದ್ರಮುನೇಶ್ವರ ದಾಸೋಹ ಹೋಮ ಮಠದ ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಮಾತನಾಡಿ, ಈಗಾಗಲೇ ಈ ಸಭೆಯಲ್ಲಿ 50ನೇ ಸುವರ್ಣ ಮಹೋತ್ಸವದ ಹಾಗೂ ಅಧ್ಯಕ್ಷರು ಮತ್ತು ವಿವಿಧ ಪದಾಧಿಕಾರಿಗಳನ್ನು ನೇಮಿಸಲಾಗಿದ್ದು, ಇವರೆಲ್ಲರನ್ನ ತಮ್ಮ ಕಾರ್ಯಗಳಲ್ಲಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಮಾಡುವುದರೊಂದಿಗೆ ಆ ಗುದ್ನೇಶ್ವರ ಕೃಪೆಗೆ ಪಾತ್ರರಾಗಬೇಕೆಂದರು. ಇದೇ ಸಂದರ್ಭದಲ್ಲಿ ಗುದ್ನೇಶ್ವರ ಮಠದ ಪ್ರಭುಲಿಂಗ ದೇವರು ಮಾತನಾಡಿ, ತಮ್ಮೆಲ್ಲ ಸಹಾಯ ಸಹಕಾರದಿಂದ ಬಸವ ಜಯಂತಿಯಿಂದ 11 ದಿನಗಳ ಕಾಲ ಈ ಒಂದು ಸುವರ್ಣ ಮಹೋತ್ಸವ ಜರುಗುವುದು. ಇನ್ನು ತಾವೆಲ್ಲರೂ ಕೂಡ ತನುಮನ ಸಹಾಯದಿಂದ ಕಾರ್ಯನಿರ್ವಹಿಸಬೇಕೆಂದು ಹೇಳಿದರು. ಈ ಸುವರ್ಣ ಮಹೋತ್ಸವದ ನೇತೃತ್ವವನ್ನ ಹೊಸಹಳ್ಳಿಯ ಅಭಿನವ ಬುಧೇಶ್ವರ ಮಹಾಸ್ವಾಮೀಜಿಯವರು ವಹಿಸಿಕೊಂಡಿದ್ದು, ಇನ್ನು ಗೌರವಾಧ್ಯಕ್ಷರಾಗಿ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಯವರು ವಹಿಸಿಕೊಂಡಿದ್ದು, ಸೇವಾ ಸಮಿತಿ ಅಧ್ಯಕ್ಷರಾಗಿ ಷಣ್ಮುಖಪ್ಪ ಗುರಿಕಾರ್, ಕಾರ್ಯಾಧ್ಯಕ್ಷರಾಗಿ ಚಂಬಣ್ಣ ಹಾಳ್ದೋಟರ್, ಉಪಾಧ್ಯಕ್ಷರಾಗಿ ಶಿವಯೋಗಿ ಸುರಕೋಡ್, ಕೋಶಾಧ್ಯಕ್ಷರಾಗಿ ಈಶ್ವರಪ್ಪ ಉಳ್ಳಾಗಡ್ಡಿ, ಕಾರ್ಯದರ್ಶಿಯಾಗಿ ಮುತ್ತು ಬೆಂಡಿಗೇರಿ ನೇಮಿಸಲಾಗಿದೆ. ಈ ಸಂದರ್ಭದಲ್ಲಿ ಅಣ್ಣಿಗೇರಿ ನೀಲಗುಂದದ ಗುದ್ನೇಶ್ವರ ಮಠದ ಸಕಲ ಸದ್ಭಕ್ತರು, ಗುರು ಹಿರಿಯರು ಪಾಲ್ಗೊಂಡಿದ್ದರು.
ಈ ವೇದಿಕೆಯ ಪರಮ ಪಾವನ ಸಾನ್ನಿಧ್ಯ ಸ್ಥಾನದಲ್ಲಿ ಸುಖಾಸೀನರಾಗಿರುವ ಹೊಸಳ್ಳಿ ಪೂಜ್ಯಪಾದರಲ್ಲಿ, ನೀಲಗುಂದದ ಪೂಜ್ಯಪಾದರಲ್ಲಿ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಸೇರಿದಂತಹ ಯಾವತ್ತೂ ಊರಿನ ಹಿರಿಯರೇ, ಸದ್ಭಕ್ತರೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿ. ಅಣ್ಣಿಗೇರಿ ಒಳಗೆ ಯಾವುದೇ ಕಾರ್ಯಕ್ರಮಗಳು ಸತತವಾಗಿ ಸದ್ಗುರುವಿನ ಮಾರ್ಗದರ್ಶನದೊಳಗೆ, ಸದ್ಭಕ್ತರ ಸಹಯೋಗದೊಳಗೆ ಎಲ್ಲ ಕಾರ್ಯಕ್ರಮಗಳು ನೆರವೇರ್ತಾ ಬಂದ. ಪೂಜ್ಯಪಾದರ ಬಹುದಿನಗಳ ಸಂಕಲ್ಪದ ಸ್ವರೂಪವನ್ನು ಆಧರಿಸಿದ ಕಾರ್ಯಕ್ರಮ ಇದು. ಸುಮಾರು ವರ್ಷಗಳಿಂದ ಈ ಕಾರ್ಯಕ್ರಮ ಈ ಸ್ವರೂಪದೊಳಗೆ ಮಾಡಬೇಕು ಅನ್ನುವಂತಹ ವಿಷಯವನ್ನು ವ್ಯಕ್ತ ಮಾಡ್ತಾ ಬಂದಿರುವಂತಹ ಸ್ವರೂಪವನ್ನು ಆಧರಿಸಿ ಇವತ್ತು ಊರಿನ ಎಲ್ಲ ಹಿರಿಯರು, ಸದ್ಭಕ್ತರು ಸೇರಿ
ನಮ್ಮ ಈ ಜಾನಪದ ಒಂದು ಮೇಳ ಅಂತ ಒಂದು ಮಾಡಕ್ಕೆ ಬರ್ತಿದ್ದೆ. ಏನು ಜಾನಪದ ಮೇಳ ಅವತ್ತೊಂದು
ಅಂದ್ರೆ ಹಿಂಗ್ ಮಾಡೋದ್ರಿ, ವಿಶೇಷ ಕಾರ್ಯಕ್ರಮ ಅಂತ ಮಾಡಿ ಅದ್ರೊಳಗೆ ಮತ್ತೆ ಹಿನ್ನೆಲೆಯಾಗಿ ಯಾವ ಇವು ಬರ್ತಾವ.
ವಿಶೇಷ ಕಾರ್ಯಕ್ರಮ ಅಂತ ಒಂದ್ 2 3 ದಿವಸ ಮಾಡೋದ್ರಿ.
ಒಂದೊಂದು ದಿವಸ ಅಂತ ಈಗ ರೀ, ಈಗ ಪಂಪಂದ ಆತ್ರಿಪ್ಪ ನಮ್ಮ ಇವ್ರದ್ದು ಹೇಳಿದ್ರಿ ಈಗ.
ಇದೊಂದು ಅದೇ ರೀ, ಈಗ ಏನಂತಲ್ರಿ, ಇವ್ರನ್ನ ಏನೈತಲ್ಲ ಕುರಿತು ಒಂದು 4-5 ದಿವಸ ಈಗ ಇದಕ್ಕೆ ಸಂಬಂಧ ಇಲ್ಲಿ ಏನೇನು ಆಗಿ ಹೋಗ್ಯಾರ ಅವ್ರದ್ದು ಒಂದು 5 ದಿವಸ ಆಚಾರ.
ಅದೇ ರೀ, ಅಜ್ಜಾರ್ದು ಏನು ಇರ್ತೈತ್ರಿ ಅದನ್ನ ಬಿಟ್ಟು ಉಳಿದು ಇನ್ನು ಎಷ್ಟು ಮಂದಿ ಹಾಕಾರ ಅವ್ರು ಒಂದೊಂದು ದಿವಸ ಇಟ್ಕೊಳ್ಳೋದು.
ಅದ ಅವ್ರು ಅದ 5 ದಿವಸ ಆಗ್ತಾವ್ರಿ ಅವ್ರು. ಈಗ ಲೆಕ್ಕಕ್ಕೆ 3-4 ಮಂದಿ 5 ದಿವಸ ಆಗ್ತಾವ. ಏನು
ಕಗ್ಗೇರಿ
ಯಾರ್ರಿ?
ಈಗ ಯಳಂದೂರು ಬಸವ
ಯಳಂದೂರು ಆಚಾರ್ರಿ, ಆಮೇಲೆ ಪಂಪಂದಾತು, ಆಮೇಲೆ ಇದು ಯಾವ್ದು ಇವ್ರದ್ದು ಇದು ದಾಸೋಹ ಮಠದ್ದು.
ಎರಡು. ಈ ಇದು ರೀ, ಶಿವಾನಂದ ಮಠದಾಗ ಒಂದು ಗದ್ದಿಗೆ ಐತಿ.
ಇವ್ರದ್ದೊಂದು ನಿಮ್ದೊಂದು ಯಾರ್ರಿ?
ಶಿವಾನಂದ ಮಠದಾಗ ಒಂದು ಗದ್ದಿಗೆ ಐತಿ.
ಹಾ.
ಬಸವಲಿಂಗ ಸ್ವಾಮಿ ಮೂರು.
ಆಮೇಲೆ
ಏಪ್ರಿಲ್ 30.
ಸಾಧ್ಯವಾದಷ್ಟು ನಮ್ಮ ಅಭಿಪ್ರಾಯ ಪ್ರವಚನ ಹೊಸ ಜರ ಮಾಡ್ಲಿ ಅಂತ. ಸುಮ್ಮನೆ ಮಾಡ್ರಿ.
ಇಲ್ಲ, ನಂಗೆ ಜಾಸ್ತಿ ಟೈಮ್ ಅದ.
ಜಾಸ್ತಿ ಟೈಮ್ ಅಂದ್ರೆ
ನಮ್ಮ
ಯಾರಿಗಾರ ಒಬ್ರು ಚಲೋ ಪ್ರವಚನ.
ನೀವು ವಿಚಾರ ಮಾಡ್ಕೊಂಡು
ನೀವು ವಿಚಾರ ಮಾಡ್ರಿ, ಯಾರು ಚಲೋ ಅಂತ.
ಹೆಸರು ಇಲ್ಲೇ ರಾಜೀವ್ ಹೇಳ್ಯಾನ ತಮ್ಮೆಲ್ಲರಿಗೂ ಗೊತ್ತೈತಿ. ಅದಕ್ಕೆ ತಾವು ದಯವಿಟ್ಟು ಹೋಗು ಮುಂದೆ ಇದಕ್ಕೆ ಒಂದು ಸಹಿ ಹಾಕಿ.
ಈಗ ಮಾಡಿಬಿಡ್ರಿ.
ತೊಂಬರ್ಲಿ.
ನಿಮಿಷ ಮಾತಾಡ್ತೀನಿ. ಈಗ ಬರ್ಲಿ.